ಎಲ್ರಿಗೂ ನಮಸ್ಕಾರ. Primanu T V Kannada YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರ ಪ್ರಮುಖ ಪ್ರಶ್ನೋತ್ತರಗಳನ್ನ ತೊಗೊಂಡು ಬಂದಿದ್ದೀನಿ. ಖಂಡಿತವಾಗ್ಲೂ ಕೂಡ ಮುಂದೆ ಬರ್ತಕ್ಕಂತಹ ctet ಎಕ್ಸಾಮ್ಗೆ ಇನ್ನೇನು ಹನ್ನೆರಡು ದಿನ ಅಷ್ಟೇ ಉಳಿದಿರೋಂಥದ್ದು, ಏನು ಫೆಬ್ರವರಿ ಎಂಟನೇ ತಾರೀಕಿಗೆ ನಿಮಗೆ ಎಕ್ಸಾಮ್ ಇರೋದ್ರಿಂದ ಆಲ್ಮೋಸ್ಟ್ ನಿಮ್ಮ ಸಿಟಿ ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನು ಕೂಡ ನೀವು ಚೆಕ್ ಮಾಡ್ಕೊಂಡಿದ್ದೀರ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಹಾಲ್ ಟಿಕೆಟ್ ಯಾವಾಗ ಬರುತ್ತೆ ಅಂತ ನಿಮಗೆ ಗೊತ್ತಿರುತ್ತೆ. ಲೈಕ್ ಎಕ್ಸಾಮ್ಗೆ ಇನ್ನೊಂದು ಟೂ ಡೇಸ್ ಇದೆ ಅನ್ನೋಂಗೆ ನಿಮಗೆ ಅವರ ಒಂದು ಅಫಿಷಿಯಲ್ ವೆಬ್ಸೈಟ್ನಲ್ಲಿ ಹಾಲ್ ಟಿಕೆಟ್ ಕೂಡ ಬಿಡ್ತಾರೆ. ಸೊ ಅದನ್ನು ಕೂಡ ನಾನು ಇನ್ಫಾರ್ಮ್ ಮಾಡ್ತೀನಿ ನಿಮಗೆ ಹೇಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೊಳ್ಳೋದು ಅಂತ. ಸೊ ಇವಾಗ ಸದ್ಯಕ್ಕೆ ಹನ್ನೆರಡು ದಿನ ಇದೆ ಅಲ್ವಾ, ಅದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ, ಓದೋದ್ರ ಕಡೆ ಕಾನ್ಸಂಟ್ರೇಟ್ ಮಾಡಿ, ಹಾಲ್ ಟಿಕೆಟ್ ಬಗ್ಗೆ ಸದ್ಯಕ್ಕೆ ತಲೆ ಕೆಡಿಸ್ಕೋಬೇಡಿ. ಹೋಪ್ ಈ ವಿಡಿಯೋ ಮುಂದೆ ಬರುವಂತಹ ctet ಎಕ್ಸಾಮ್ಗೆ plus H S T R, G P S T R, P S T R ಎಕ್ಸಾಮ್ನ ಆಂಗ್ಲ ಮಾಧ್ಯಮದಲ್ಲಿ ಬರೀತಕ್ಕಂತಹ ವಿದ್ಯಾರ್ಥಿಗಳಿಗೆ ಖಂಡಿತವಾಗ್ಲೂ ಕೂಡ ಹೆಲ್ಪ್ ಆಗುತ್ತೆ. ಕೇವಲ ಆಂಗ್ಲ ಮಾಧ್ಯಮ ಅಷ್ಟೇ ಅಲ್ಲ, ನಾನು ಕನ್ನಡದಲ್ಲಿ ಕೂಡ ಎಕ್ಸ್ಪ್ಲೇನ್ ಮಾಡ್ತಾ ಇರೋದ್ರಿಂದ ಕನ್ನಡ ವಿದ್ಯಾರ್ಥಿಗಳಿಗೂ ಕೂಡ ಹೆಲ್ಪ್ ಆಗುತ್ತೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಿ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ಜಾಸ್ತಿ ತಡ ಮಾಡೋದು ಬೇಡ, ಬನ್ನಿ ಆದಷ್ಟು ಬೇಗ ಇವತ್ತಿನ ವಿಡಿಯೋನ ಶುರು ಮಾಡ್ತಾ ಹೋಗೋಣ. ಸ್ನೇಹಿತರೆ, ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ನೋಡಿ ಈ ರೀತಿ ಕೊಟ್ಟಿದ್ದಾರೆ. If a student asks questions on some unrelated topic in the class, as teacher you will dash ಅಂತ ಕೇಳಿದ್ದಾರೆ. ಅಂದರೆ ಒಬ್ಬ ವಿದ್ಯಾರ್ಥಿ ತರಗತಿಯಲ್ಲಿ ನೀವು ಮಾಡ್ತಾ ಇರೋವಂಥ ವಿಚಾರಕ್ಕೆ ಸಂಬಂಧ ಪಡದೆ ಬೇರೆ ಸ ವಿಷಯಕ್ಕೆ ಸಂಬಂಧಪಟ್ಟ ಪ್ರಶ್ನೆಗಳನ್ನ ಕೇಳ್ತಾ ಇದ್ದರೆ ಟೀಚರ್ಸ್ ಆಗಿ ನೀವು ಏನು ಮಾಡಬೇಕು ಅಥವಾ ನೀವೇನು ಮಾಡ್ತೀರಾ ಅನ್ನೋದೇ ಪ್ರಶ್ನೆ. ಸೊ ಆಪ್ಷನ್ಸ್ ನೋಡಿ, allow him to ask unrelated questions ಅಂದರೆ ವಿಷಯಕ್ಕೆ ಸಂಬಂಧ ಪಡದೇ ಇರೋ ಪ್ರಶ್ನೆಗಳನ್ನ ಕೇಳೋದಕ್ಕೆ ನೀವು ಅನುಮತಿ ಕೊಡ್ತೀರಾ ಅನ್ನೋದು. Option B, not allow him to ask unrelated questions ಅಂದರೆ ಅಲೋ ಮಾಡ ಮಾಡಲ್ಲ, ಕೇಳೋದಕ್ಕೆ ಬಿಡಬಾರ್ದು ಅಂತ. Option C, answer the questions after the class, ತರಗತಿಯ ನಂತರ ಅವನು ಕೇಳಿದಂತಹ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೀರಾ ಅಂತ. Option D, consider it as an act of indiscipline, ಇದನ್ನು ಅಶಿಸ್ತು ಅಂತ ಪರಿಗಣಿಸಬೇಕು ಅಂತ. ಸೊ ಏನು ಮಾಡ್ತೀರಾ ಹಾಗಾದರೆ ನೀವು ಆ್ಯಸ್ ಅ ಟೀಚರ್ ಆಗಿದ್ಕೊಂಡು ನೀವೇನು ಮಾಡಬಹುದು? ಎಸ್, ಆಪ್ಷನ್ ಸಿ ಸರಿಯಾದ ಒಂದು ಆನ್ಸರ್ ಅಂತ ಇಲ್ಲಿ ಹೇಳ್ಬೋದು. Answer the question after the class ಅಂದರೆ ತರಗತಿಯ ಸಮಯದಲ್ಲಿ ವಿಷಯದಿಂದ ವಿಚಲಿತ ಆಗಬಾರ್ದು, ನೀವೇನು ಟಾಪಿಕ್ ಮಾಡ್ತಿದ್ದೀರಾ ಆ ಒಂದು ಟಾಪಿಕ್ಕಿಂದ ಹೊರಗಡೆ ಬರಬಾರ್ದು. ಆದರೆ ವಿದ್ಯಾರ್ಥಿಯ ಒಂದು ಇಂಟ್ರೆಸ್ಟ್ ಅಥವಾ ಕುತೂಹಲವನ್ನು ಕೂಡ ನಾವು ಏನು ಮಾಡಬಾರ್ದು, ಡೌನ್ ಮಾಡಬಾರ್ದು, ಕುಗ್ಗಿಸ್ಬಾರ್ದು. ಹಾಗಾಗಿ ತರಗತಿ ಮುಗಿದ ನಂತರ ಏನು ಮಾಡಬೇಕಾಗುತ್ತೆ, ನಾವು ಉತ್ತರಿಸೋದು ಉತ್ತಮ ಶಿಕ್ಷಕರ ಗುಣ ಆಗಿರುತ್ತೆ. ಹಾಗಾಗಿ ನಾವು ಆಪ್ಷನ್ ಸಿ ಅನ್ನ ಆನ್ಸರ್ ಅಂತ ಹೇಳಿ ಸೆಲೆಕ್ಟ್ ಮಾಡಬೇಕಾಗತ್ತೆ. ನೆಕ್ಸ್ಟ್ ಎರಡನೇ ಒಂದು ಪ್ರಶ್ನೆ, a guardian never comes to see you in school, as a teacher you will dash ಅಂತ ಕೇಳಿದ್ದಾರೆ. ಅಂದರೆ ಗಾರ್ಡಿಯನ್ ಅಂತಂದರೆ ಏನು ಹೇಳ್ತಾರೆ, ಪಾಲಕರು ಅಥವಾ ಪೋಷಕರಲ್ವಾ. ಒಬ್ಬ ವಿದ್ಯಾರ್ಥಿಯ ಪಾಲಕರು ಅಥವಾ ಪೋಷಕರು ಶಾಲೆಗೆ ನಿಮ್ಮನ್ನು ಭೇಟಿ ಮಾಡೋದಕ್ಕೆ ಯಾವತ್ತೂ ಬರದೇ ಇದ್ದಾಗ ಟೀಚರ್ಸ್ ಆಗಿ ನೀವು ಏನು ಮಾಡಬೇಕು ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ ನೋಡಿ, ಇಗ್ನೋರ್ the child, ಆ ಮಗುವನ್ನು ನಿರ್ಲಕ್ಷಿಸಬೇಕು. Option B, write a letter to the guardian, ಪಾಲಕರಿಗೆ ಒಂದು ಪತ್ರವನ್ನು ಬರಿಬೇಕು. Option C, go to meet him yourself if possible, ಸಾಧ್ಯ ಆದರೆ ನೀವೇ ಅವರನ್ನು ಭೇಟಿ ಮಾಡಬೇಕು.
Option D start punishing the child, ಮಗುವಿಗೆ ಶಿಕ್ಷೆಯನ್ನ ನೀಡಬೇಕು ಅಂತ. ಸೊ ಏನು ಮಾಡ್ತೀರಿ ನೀವು ಟೀಚರ್ ಆಗಿದ್ಕೊಂಡು? ಆಬ್ವಿಯಸ್ಲಿ ಆಪ್ಷನ್ ಸಿ ಅಲ್ವಾ, go to meet him you yourself if possible. ಶಿಕ್ಷಕರು ಮಕ್ಕಳ ಒಂದು ಸಮಗ್ರ ಅಭಿವೃದ್ಧಿಗೆ ಹೊಣೆಗಾರರಾಗಿರ್ತಾರೆ. ಸೊ ಅವರ ಗಾರ್ಡಿಯನ್ಸ್ ಏನಿದ್ದಾರೆ ಅವ್ರನ್ನ ಭೇಟಿ ಮಾಡಿ ಸಮಸ್ಯೆ ತಿಳ್ಕೊಳ್ಳೋದು ಅತ್ಯುತ್ತಮ ಮತ್ತು ಮಾನವೀಯ ವಿಧಾನ ಆಗಿರೋದ್ರಿಂದ ನಾವು ಸಾಧ್ಯ ಆದರೆ ನಾವೇ ಅವರನ್ನ ಹೋಗಿ ಭೇಟಿಯನ್ನ ಮಾಡಬೇಕಾಗತ್ತೆ. Option C is the right answer. Next ಮುಂದಿನ ಪ್ರಶ್ನೆ, to maintain interest among students in class a teacher should dash ಅಂತ ಕೇಳಿದ್ದಾರೆ. ಅಂದರೆ ತರಗತಿಯಲ್ಲಿ ವಿದ್ಯಾರ್ಥಿಗಳ ಆಸಕ್ತಿಯನ್ನು ಕಾಪಾಡ್ಕೊಳ್ಬೇಕಂದ್ರೆ ಶಿಕ್ಷಕರು ಏನು ಮಾಡಬೇಕು ಅನ್ನೋದು. ಆಪ್ಷನ್ ಒಂದು, make maximum use of teaching instructional facilities, ಬೋಧನಾ ಸಾಧನಗಳನ್ನು ಬ ಸಾಧ್ಯ ಆದಷ್ಟು ಜಾಸ್ತಿ ಬಳಸಬೇಕು. ಆಪ್ಷನ್ ಬಿ ಡಿಸ್ಕಸ್ ಅಂದರೆ ಚರ್ಚೆ ಮಾಡೋದು. Option C ask questions intermittently ಅಂದರೆ ಮಧ್ಯಂತರವಾಗಿ ಪ್ರಶ್ನೆಗಳನ್ನು, ಅಂದರೆ ಅವಾಗವಾಗ ಕ್ವೆಶನ್ಸ್ನ ಕೇಳ್ತಾ ಇರಬೇಕು ತರಗತಿ ಮಧ್ಯದಲ್ಲಿ ಅಂತ. Option D all of the above ಅಂತ ಇದೆ, ಅಂದರೆ ಮೇಲಿನ ಎಲ್ಲವೂ ಕೂಡ ಅಂತ. ಸೊ ಏನಿರ್ಬೋದು ಹಾಗಾದ್ರೆ ಈ ಪ್ರಶ್ನೆಗೆ ಸರಿಯಾದ ಉತ್ತರ? ಆಬ್ವಿಯಸ್ಲಿ ಟೀಚರ್ಸ್ ಆಗಿದ್ಕೊಂಡು ನಾವು ಈ ಮೂರನ್ನ ಕೂಡ ಮಾಡ್ತೀವಿ ಅಲ್ವಾ? ಬೋಧನಾ ಸಾಮಗ್ರಿಗಳನ್ನ ಬಳಸ್ತೀವಿ, ಡಿಸ್ಕಷನ್ ಮಾಡ್ತೀವಿ, ಮಧ್ಯೆ ಮಧ್ಯೆ ಕ್ವೆಶನ್ಸ್ನ ಕೇಳ್ತೀವಿ. ಹಾಗಾಗಿ option D is the right answer. ಅಂದರೆ ಬೋಧನಾ ಸಾಧನಗಳು, ಚರ್ಚೆ ಮತ್ತು ಪ್ರಶ್ನೋತ್ತರ, ತರಗತಿ ಏನಾಗಿರುತ್ತೆ, ಚೈತನ್ಯಮಯವಾಗಿರುತ್ತೆ ಮತ್ತು ವಿದ್ಯಾರ್ಥಿಗಳ ಆಸಕ್ತಿನೂ ಕೂಡ ಜಾಸ್ತಿ ಆಗುತ್ತೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟು ಮುಂದಿನ ಪ್ರಶ್ನೆಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮೆಲ್ರಿಗೂ ಒಂದು ಇನ್ಸ್ಟ್ರಕ್ಷನ್ಸ್ ಏನಪ್ಪ ಅಂದರೆ, ನೀವು ಏನು ಇವಾಗ ಓದ್ತಾ ಇದ್ದೀರಾ, ನೋಡ್ತಾ ಇದ್ದೀರಾ, ಮತ್ತು ನಿಮಗೆ ಇನ್ನೂ ಸೋರ್ಸಸ್ ಬೇಕು ಅಂತ ಹೇಳಿದ್ರೆ ನನ್ನ ಒಂದು ವಿಡಿಯೋದ ಕೆಳಗಡೆ ನಾನು ಕೆಲವೊಂದು ಪ್ರಾಡಕ್ಟ್ಗಳನ್ನ ಟ್ಯಾಗ್ ಮಾಡಿದ್ದೀನಿ. ಅದು ಬುಕ್ಸ್ ಆಗಿರ್ಬೋದು, ctet ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ, ಕಾರ್ಟೆಟ್ ಎಕ್ಸಾಮ್ಗೆ ಅಂದರೆ ಕರ್ನಾಟಕ ಟೆಟ್ ಎಕ್ಸಾಮ್ಗೆ ಸಂಬಂಧಪಟ್ಟ ಹಾಗೆ, ಇನ್ನು G P S T R, P S T R, H S T ಆರ್ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಒಳ್ಳೊಳ್ಳೆ ಬುಕ್ಸ್ಗಳನ್ನ ನಾನು ರೆಫರ್ ಮಾಡಿದ್ದೀನಿ. ಸೊ ನೀವು ಅದನ್ನು ಹೋಗಿ ಪರ್ಚೇಸ್ ಮಾಡ್ಬೋದು, ಆ ಲಿಂಕ್ನ ಮೇಲೆ ಕ್ಲಿಕ್ ಮಾಡಿ. ಆ್ಯಂಡ್ ಅದರ ಜೊತೆಗೆ ನಿಮಗೆ ನಿಮ್ಮ ರೂಮ್ ತುಂಬ ಚೆನ್ನಾಗಿ ಕಾಣಿಸ್ಬೇಕು, ಸ್ಟಡಿ ಟೇಬಲ್ ಇರಬೇಕು, ಒಂದು ಲ್ಯಾಂಪ್ ಇರಬೇಕು, ಹಾಗೆಯೇ ಮ್ಯಾಪ್ಗಳಿರಬೇಕು. ನನ್ನ ರೂಮಲ್ಲಿ ನಾನು ಹೋಗಿದ ತಕ್ಷಣ ಯಾವ ಯಾವ ಸಮುದ್ರ ಯಾವ ಕಡೆ ಬರುತ್ತೆ, ಯಾವ ಪ್ಲೇಸ್ ಎಲ್ಲಿ ಬರುತ್ತೆ ಅನ್ನೋದೆಲ್ಲ ನನಗೆ ಗೊತ್ತಾಗಬೇಕು ಅನ್ನೋ ಹಾಗಿದ್ರೆ ಮ್ಯಾಪ್ಗಳನ್ನು ಕೂಡ ನಾನು ಟ್ಯಾಗ್ ಮಾಡಿದ್ದೀನಿ. ದಯವಿಟ್ಟು ನೀವು ಹೋಗಿ ಪರ್ಚೇಸ್ ಮಾಡ್ಬೋದು ಸೊ ಆ ಲಿಂಕ್ನ ಮುಖಾಂತರ. ಓಕೆ, ಸೊ ನೆಕ್ಸ್ಟ್ ಕ್ವೆಶನ್ ನೋಡೋಣ. ನೆಕ್ಸ್ಟ್ ಕ್ವೆಶನ್ ನೋಡಿ, teacher asks the questions in the class to dash. ಶಿಕ್ಷಕರು ತರಗತಿಯಲ್ಲಿ ಪ್ರಶ್ನೆಗಳನ್ನು ಕೇಳುವಂತಹ ಒಂದು ಉದ್ದೇಶ ಏನು ಅಂತ ಕೇಳಿದ್ದಾರೆ. ಯಾಕೆ ನೀವು ಕ್ವೆಶನ್ಸ್ನ ಕೇಳ್ತೀರಾ ನೋಡೋಣ. ನೀವು ಯಾಕೆ ಕ್ವೆಶನ್ಸ್ನ ಕೇಳ್ತೀರಾ ಅನ್ನೋದು ಆಪ್ಷನ್ಸಲ್ಲಿ ಇದೆಯಾ ಅಂತ. ಆಪ್ಷನ್ ನೋಡಿ, ಕೀಪ್ ಸ್ಟೂಡೆಂಟ್ಸ್ ಬ್ಯುಸಿ, ವಿದ್ಯಾರ್ಥಿಗಳನ್ನು ಬ್ಯುಸಿಯಾಗಿರಿಸೋದಿಕ್ಕೆ. ಆಪ್ಷನ್ ಬಿ ಮೇಂಟೈನ್ ಡಿಸಿಪ್ಲಿನ್, ಶಿಸ್ತನ್ನು ಕಾಪಾಡೋದಕ್ಕೆ. Option C attract students attention, ಏನು ವಿದ್ಯಾರ್ಥಿಗಳ ಗಮನವನ್ನು ಸೆಳೆಯೋದಿಕ್ಕೆ. ಆ್ಯಂಡ್ ಆಪ್ಷನ್ ಡಿ ಟೀಚ್ ಅಂತ ಏನಂದರೆ ಬೋಧನೆ ಮಾಡೋದಕ್ಕೆ ಅಂತ. ಸೊ ಏನಿರ್ಬೋದು ಹಾಗಾದರೆ ಈ ಪ್ರಶ್ನೆಗೆ ಸರಿಯಾಗಿರ್ತಕ್ಕಂತಹ ಆನ್ಸರ್? ಎಸ್, ಆಪ್ಷನ್ ಸಿ ನೋಡಿ ಇಲ್ಲಿ, ಅಟ್ರಾಕ್ಟ್ ಸ್ಟೂಡೆಂಟ್ಸ್ ಅಟೆನ್ಷನ್. ವಿದ್ಯಾರ್ಥಿಗಳ ಒಂದು ಗಮನವನ್ನು ಸೆಳೆಯೋದಕ್ಕೆ ಶಿಕ್ಷಕರು ನಾವೇನು ಮಾಡ್ತೀವಿ, ತರಗತಿಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೀವಿ ಅಲ್ವಾ? ಸೊ ಹಾಗಾಗಿ ಪ್ರಶ್ನೆಗಳು ಬೋಧನೆಯ ಒಂದು ಮುಖ್ಯ ಭಾಗ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಸಿ ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ಓಕೆ, ನೆಕ್ಸ್ಟ್ ಮುಂದಿನ ಪ್ರಶ್ನೆ, to keep a check on the habit of ಏನು ಆಬ್ಸೆಂಟಿಸಮ್ ಅಮಾಂಗ್ ಸ್ಟೂಡೆಂಟ್ಸ್ ಡ್ಯಾಶ್ ಅಂತ ಕೇಳಿದ್ದಾರೆ. ಸೊ ವಿದ್ಯಾರ್ಥಿಗಳ ಒಂದು ಗೈರು ಹಾಜರಿ ಅಭ್ಯಾಸವನ್ನು ನಿಯಂತ್ರಣ ಮಾಡೋದಕ್ಕೆ ನಾವು ಏನು ಮಾಡಬೇಕು ಅಂದರೆ, ರೆಗ್ಯುಲರ್ ಆಗಿ ಆಬ್ಸೆಂಟ್ ಆಗ್ತಾ ಇರ್ತಾರಲ್ವಾ, ಸೊ ಅದನ್ನು ನಾವು ಕಂಟ್ರೋಲ್ ಮಾಡಬೇಕಂದ್ರೆ ಟೀಚರ್ಸ್ ಆಗಿ ನಾವು ಏನು ಮಾಡಬೇಕು ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ ನೋಡಿ ಇಲ್ಲಿ, the principal and parents should get worried, ಮುಖ್ಯೋಪಾಧ್ಯಾಯರು ಮತ್ತು ಪಾಲಕರು ಚಿಂತೆ ಮಾಡಬೇಕು. Option B, the officials should put no noise against absentee students on the notice board. ಅಂದರೆ ಯಾರು ಆಬ್ಸೆಂಟ್ ಆಗಿರ್ತಾರೆ ಅವರ ವಿರುದ್ಧ ನೋಟಿಸ್ ಬೋರ್ಡ್ನಲ್ಲಿ ಅವರ ಹೆಸರನ್ನು ಹಾಕಬೇಕು. Option C, the teacher should take it as a serious problem. ಅಂದರೆ ಟೀಚರ್ಸ್ ಇದನ್ನು ಒಂದು ಗಂಭೀರ ಸಮಸ್ಯೆ ಅಂತ ಹೇಳಿ ಪರಿಗಣನೆ ಮಾಡಬೇಕು. And option D, they should be given less priority in the class room in relation to regular students ಅಂತ ಕೇಳಿದ್ದಾರೆ, ಕೊಟ್ಟಿದ್ದಾರೆ. ಅಂದರೆ ನಿಯಮಿತ ವಿದ್ಯಾರ್ಥಿಗಳಿಗೆ ಹೆಚ್ಚು ಇಂಪಾರ್ಟೆನ್ಸನ್ನು ಕೊಡಬೇಕು ಅಂತ. ಸೊ ಇಲ್ಲಿ ಈ ಪ್ರಶ್ನೆಗೆ ಏನಿರ್ಬೋದು ಹಾಗಾದರೆ ಸರಿಯಾದ ಉತ್ತರ ಅಂದರೆ ಆಪ್ಷನ್ ಸಿ ಸರಿಯಾದ ಆನ್ಸರ್ ಆಗುತ್ತೆ. ಅಂದರೆ ನಾವು ಟೀಚರ್ಸ್ ಏನು ಮಾಡಬೇಕು, should take it as a serious problem, ಇದನ್ನು ಗಂಭೀರ ಸಮಸ್ಯೆ ಅಂತ ಹೇಳಿ ನಾವು ಪರಿಗಣನೆ ಮಾಡಬೇಕಾಗತ್ತೆ. ಸೊ ಗೈರು ಹಾಜರಿ ಅಥವಾ ಅಬ್ಸೆಂಟಿ ಅಂತ ಹೇಳೋದು ಕಲಿಕೆಗೆ ಒಂದು ದೊಡ್ಡ ಅಡ್ಡಿ ಅಲ್ವಾ? ಬರ್ದೇ ಇದ್ದಾಗ ನಾವೇನೋ ಒಂದು ಕ್ಲಾಸಲ್ಲಿ ಏನೋ ಒಂದು ಇಂಟ್ರೆಸ್ಟ್ ಟಾಪಿಕ್ ಮಾಡಿರ್ತೀವಿ, ಇಂಪಾರ್ಟೆಂಟ್ ಟಾಪಿಕ್ ಮಾಡಿರ್ತೀವಿ, ಅದು ಆ ಮಗುವಿಗೆ ಕಲಿಕೆಗೆ ಒಂದು ಅಡ್ಡಿ ಆಗತ್ತೆ. ಸೊ ಶಿಕ್ಷಕರು ಅದನ್ನ ಅದರ ಒಂದು ಕಾರಣವನ್ನು ಕಂಡು ಹಿಡಿದು ಅದಕ್ಕೆ ಒಂದು ಪರಿಹಾರವನ್ನು ಹುಡುಕಬೇಕಾಗತ್ತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, When the students try to solve the questions in some different way not taught by the teacher from prescribed books, then these students should be dash. ಅಂದರೆ ಕನ್ನಡ ಅರ್ಥ ಏನು? ವಿದ್ಯಾರ್ಥಿಗಳು ಪಠ್ಯಪುಸ್ತಕದಲ್ಲಿ ಕಲಿಸದ ವಿಭಿನ್ನ ವಿಧಾನದಲ್ಲಿ ಪ್ರಶ್ನೆ ಪರಿಹರಿಸಲು ಪ್ರಯತ್ನಿಸಿದ್ರೆ ಅವರಿಗೆ ನಾವು ಏನು ಮಾಡಬೇಕಾಗತ್ತೆ ಅನ್ನೋದು ಪ್ರಶ್ನೆ. ಸೊ ಆಪ್ಷನ್ ನೋಡಿ, always discourage to consult some other books on the subject. ಬೇರೆ ಪುಸ್ತಕಗಳನ್ನು ಓದೋದಕ್ಕೆ ಎಂದಿಗೂ ನಿರುತ್ಸಾಹಗೊಳಿಸಬೇ, ಅಂದರೆ ಬೇರೆ ಪುಸ್ತಕಗಳನ್ನ ಓದಬೇಡಿ ಅಂತ ಹೇಳೋದು. Option B, always encourage to consult other books on the subject. ಇತರೆ ಪುಸ್ತಕಗಳನ್ನು ಓದಲು ಪ್ರೋತ್ಸಾಹ ಮಾಡಬೇಕು. Option C, suggested to seek permission of their perspective sorry respective class teachers before referring to the to other to other books ಅಂತ. ಅಂದರೆ ಬೇರೆ ಪುಸ್ತಕಗಳನ್ನ ಓದೋದಕ್ಕೆ ಶಿಕ್ಷಕರ ಒಂದು ಅನುಮತಿಯನ್ನು ಕೇಳಿ ಅವರ ಒಂದು ಸಜೆಷನ್ಸನ್ನು ತಗೋಬೇಕು ಅನ್ನೋದು. Option D, no action required, ಯಾವುದೇ ಒಂದು ಕ್ರಮದ ಅಗತ್ಯ ಇಲ್ಲ ಅನ್ನೋದು. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಏನಾಗಿರಬಹುದು ಹಾಗಾದ್ರೆ? Option B, Option B, always encourage to consult other books on the subject ಅಂತ. ಸೊ ಇದು ಏನಾಗುತ್ತೆ, ಒಂದು ಸೃಜನಶೀಲತೆ ಮತ್ತು ಸ್ವತಂತ್ರ ಚಿಂತನೆ ಚಿಂತನೆಗೆ ಇದು ಸೂಚನೆ ಕೊಡು ಸೂಚನೆ ಆಗುತ್ತೆ. ಮತ್ತು ಉತ್ತಮ ಶಿಕ್ಷಕರು ಇದನ್ನು ಯಾವಾಗಲೂ ಕೂಡ ಏನು ಮಾಡ್ತಾರೆ, ಪ್ರೋತ್ಸಾಹಿಸ್ತಾರೆ. ಹಾಗಾಗಿ ಬೇರೆ ಪುಸ್ತಕಗಳನ್ನು ಕೂಡ ಓದಬೇಕು, ಅದರಿಂದನೂ ಕೂಡ ಒಂದಷ್ಟು ಇನ್ಫಾರ್ಮೇಷನ್ನ ತಿಳ್ಕೋಬೇಕು. ಸೊ ಹಾಗಾಗಿ ಆಪ್ಷನ್ ಬಿ ಸರಿಯಾಗಿರುವಂತಹ ಒಂದು ಆನ್ಸರ್ ಅಂತ ಹೇಳ್ಬೋದು. Next, students who ask questions in the class should be dash ಅಂತ ಕೇಳಿದ್ದಾರೆ. ಅಂದರೆ ತರಗತಿಯಲ್ಲಿ ಪ್ರಶ್ನೆ ಕೇಳುವ ವಿದ್ಯಾರ್ಥಿಗಳನ್ನು ನಾವು ಹೇಗೆ ಪ್ರೋತ್ಸಾಹಿಸಬೇಕು ಅನ್ನೋದು. ಆಪ್ಷನ್ ಒಂದು, advised to meet the teacher after the class, ಅಂದರೆ ಶಿಕ್ಷಕರನ್ನ ತರಗತಿಯ ನಂತರ ಭೇಟಿ ಮಾಡೋದಕ್ಕೆ ಹೇಳಬೇಕು ಅಂತ. Option B, encouraged to participate in the discussion in the class, ಅಂದರೆ ತರಗತಿ ಚರ್ಚೆಯಲ್ಲಿ ಭಾಗವಹಿಸೋದಕ್ಕೆ ಪ್ರೋತ್ಸಾಹಿಸಬೇಕು. Option C, encouraged to continue asking questions, ಪ್ರಶ್ನೆ ಕೇಳ್ತಲೇ ಇರೋದಕ್ಕೆ ಪ್ರೋತ್ಸಾಹ ಮಾಡಬೇಕು. And option D, encourage to search answer independently, ಉತ್ತರವನ್ನು ಸ್ವತಂತ್ರವಾಗಿ ಹುಡುಕೋದಕ್ಕೆ ಪ್ರೋತ್ಸಾಹ ಮಾಡಬೇಕು ಅನ್ನೋದು. ನೀವೇನು ಮಾಡ್ತೀರಾ? ನೀವು ಟೀಚರ್ ಆಗಿದ್ದಾಗ, ನೀವು ಟೀಚರ್ ಆಗಿದ್ದರೆ ಏನು ಮಾಡ್ತೀರಾ? ಸತತವಾಗಿ ಪ್ರಶ್ನೆಗಳನ್ನ ಕೇಳ್ತಾ ಇದ್ರೆ option C, encourage to continue asking questions ಅನ್ನೋದು ಆನ್ಸರ್ ಆಗುತ್ತೆ. ಸೊ ಪ್ರಶ್ನೆ ಕೇಳ್ತಕ್ಕಂತಹ ಒಂದು ಅಭ್ಯಾಸ ಏನಿದೆ ಅಲ್ಲ, ಕಲಿಕೆಯ ಒಂದು ಹೃದಯ ಭಾಗ ಅಂತ ಹೇಳ್ತೀವಿ. ಇದನ್ನು ನಾವು ಡೈರೆಕ್ಟಾಗಿ ಏನು ಮಾಡಬೇಕು, ನೇರವಾಗಿ ಉತ್ತೇಜಿಸಬೇಕಾಗತ್ತೆ. ಹಾಗಾಗಿ ಆಪ್ಷನ್ ಸಿ ಸರಿಯಾಗಿರ್ತಕ್ಕಂತಹ ಒಂದು ಉತ್ತರ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ ಇಲ್ಲಿ, In order to modify the undesirable behaviour of a student, the most effective method is dash ಅಂತ. ಅಂದರೆ ಇಲ್ಲಿ ಅಸಮಂಜಸ ಅಸಮಂಜಸ ವರ್ತನೆಯನ್ನ, ಒಬ್ಬ ವಿದ್ಯಾರ್ಥಿಯ ಅಸಮಂಜಸ ವರ್ತನೆಯನ್ನ ಬದಲಾಯಿಸೋದಕ್ಕೆ ಒಂದು ಪರಿಣಾಮಕಾರಿ ವಿಧಾನ ಯಾವುದು ಅಂತ ಪ್ರಶ್ನೆ. ಆಪ್ಷನ್ ಒಂದು, ಟು ಪನಿಷ್ the student, ಅಂದರೆ ವಿದ್ಯಾರ್ಥಿಗೆ ಶಿಕ್ಷೆ ನೀಡೋದು. ಆಪ್ಷನ್ ಎರಡು, to bring it to the notice of parents, ಅಂದರೆ ಪಾಲಕರ ಒಂದು ಗಮನಕ್ಕೆ ತರೋದು. Option C, to find out the reasons for the undesirable behaviour and provide remedies, ಅಸಮಂಜಸ ವರ್ತನೆಯ ಕಾರಣಗಳನ್ನ ಕಂಡುಹಿಡಿದು ಅವರಿಗೆ ಒಂದು ಪರಿಹಾರವನ್ನು ಕೊಡೋದು. And option D, all of the above ಅಂತ ಇದೆ, ಅಂದರೆ ಮೇಲಿನ ಎಲ್ಲವೂ ಕೂಡ ಅಂತ. ಸೊ ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ? ಎಸ್, ಆಪ್ಷನ್ ಸಿ ನೋಡಿ ಇಲ್ಲಿ, to find out the reasons for the undesirable behaviour and provide remedies. ಶಿಕ್ಷೆ ಅಥವಾ ದೂರು ಅನ್ನೋದು ಸಮಸ್ಯೆಯನ್ನ ಯಾವ ಕಾರಣಕ್ಕೂ ಪರಿಹಾರ ಮಾಡೋದಿಲ್ಲ, ಒಂದು ಪನಿಷ್ ಮಾಡೋದು ಅಥವಾ ಅವ್ರ ಬಗ್ಗೆ ಕಂಪ್ಲೇಂಟ್ ಹೇಳೋದು. ಸೊ ಆ ಒಂದು ಬಿಹೇವಿಯರ್ಗೆ ಏನು ರೀಸನ್ ಅನ್ನೋದನ್ನ ತಿಳ್ಕೊಂಡು ಅದಕ್ಕೆ ನಾವು ಏನು ರೆಮಿಡೀಸ್ ಮಾಡ್ಬೋದು, ಅದಕ್ಕೆ ಏನು ಪರಿಹಾರ ಕೊಡ್ಬೋದು. ಸೊ ಪರಿಹಾರವನ್ನು ನೀಡೋದಿದೆಯಲ್ಲ ಅತ್ಯುತ್ತಮ ಮತ್ತು ವೈಜ್ಞಾನಿಕ ವಿಧಾನ ಆಗಿರೋದ್ರಿಂದ ಆಪ್ಷನ್ ಸಿ ಸರಿಯಾದ ಒಂದು ಉತ್ತರ ಆಗುತ್ತೆ. ಅಂಡ್ ನೆಕ್ಸ್ಟ್ ಮುಂದಿನ ಪ್ರಶ್ನೆ, ಆ majority of classroom tasks initiated by teachers in traditional classroom are usually dash ಅಂತ ಕೇಳಿದ್ದಾರೆ. ಅಂದರೆ ಸಾಂಪ್ರದಾಯಿಕ ತರಗತಿಯಲ್ಲಿ ಶಿಕ್ಷಕರು ನೀಡುವ ಹೆಚ್ಚಿನ ಕಾರ್ಯಗಳು ಸಾಮಾನ್ಯವಾಗಿ ಯಾವ ರೀತಿಯಾಗಿರುತ್ತೆ ಅಂತ. ಆಪ್ಷನ್ ಒಂದು ಲೋ ಲೆವೆಲ್ ಕಾಗ್ನಿಟಿವ್ ಪ್ರಾಸೆಸ್, ಅಂದ್ರೆ ಕಡಿಮೆ ಮಟ್ಟದ ಜ್ಞಾನಾತ್ಮಕ ಪ್ರಕ್ರಿಯೆ. Option B high order cognitive process, ಉನ್ನತ ಮಟ್ಟದ ಜ್ಞಾನಾತ್ಮಕ ಪ್ರಕ್ರಿಯೆ. ಆಪ್ಷನ್ ಸಿ ಅಫೆಕ್ಟಿವ್ ಪ್ರಾಸೆಸ್, ಭಾವನಾತ್ಮಕ ಪ್ರಕ್ರಿಯೆ. And option D A both A and B ಅಂತ, ಅಂದ್ರೆ ಎ ಅಂಡ್ ಬಿ ಎರಡು ಕೂಡ ಅನ್ನೋದು. ಏನಿರ್ಬೋದು ಹಾಗಾದ್ರೆ ಸರಿಯಾದ ಒಂದು ಆನ್ಸರ್ ಈ ಒಂದು ಪ್ರಶ್ನೆಗೆ ಅಂತ ಹೇಳಿದ್ರೆ option B sorry option D both A and B ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, in totality the teacher help students the most in which of the following way ಅಂತ ಕೇಳಿದ್ದಾರೆ. ಅಂದರೆ ಒಟ್ಟಾರೆ ದೃಷ್ಟಿಯಲ್ಲಿ ಶಿಕ್ಷಕರು ವಿದ್ಯಾರ್ಥಿಗಳಿಗೆ ಯಾವ ರೀತಿಯಲ್ಲಿ ಸಹಾಯವನ್ನ ಮಾಡ್ತಾರೆ ಅಂತ. ಆಪ್ಷನ್ ಒಂದು integrated development of the child, ಮಗುವಿನ ಒಂದು ಸಮಗ್ರ ಅಭಿವೃದ್ಧಿಯಲ್ಲಿ. ಆಪ್ಷನ್ ಬಿ ಏನು physical growth of the child, ಮಗುವಿನ ಒಂದು ದೈಹಿಕ ಬೆಳವಣಿಗೆಯಲ್ಲಿ. Option C for socio cultural, ಸಾಮಾಜಿಕ ಸಾಂಸ್ಕೃತಿಕ ಅಭಿವೃದ್ಧಿಯಲ್ಲಿ. And option D development of the child, ಮಗುವಿನ ಒಂದು ಅಭಿವೃದ್ಧಿಯಲ್ಲಿ ಅಂತ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಆಪ್ಷನ್ ಎ, ಕರೆಕ್ಟಾ? ಅಂದ್ರೆ ಸಮಗ್ರ ಒಂದು ಬೆಳವಣಿಗೆ. ಶಿಕ್ಷಕರ ಪಾತ್ರ ಕೇವಲ ಬೌದ್ಧಿಕ ಅಲ್ಲ, ದೈಹಿಕ ಆಗಿರ್ಬೋದು, ಮಾನಸಿಕ, ಸಾಮಾಜಿಕ, ನೈತಿಕ, ಸೊ ಎಲ್ಲವನ್ನ ಒಳಗೊಂಡ ಒಂದು ಸಮಗ್ರ ಅಭಿವೃದ್ಧಿ. So integrated development of the child. So option A is the right answer. Next, if students are not able to follow the teacher in the class should dash ಅಂತ ಕೇಳಿದ್ದಾರೆ. ವಿದ್ಯಾರ್ಥಿಗಳಿಗೆ ಪಾಠ ಅರ್ಥ ಆಗದೇ ಇದ್ದಾಗ ಟೀಚರ್ಸ್ ಏನ್ ಮಾಡಬೇಕು? Option A give them prompt reply, ತಕ್ಷಣ ಉತ್ತರ ಕೊಡಬೇಕು. Option B illustrated with suitable reply, ಸೂಕ್ತ ಉದಾಹರಣೆಗಳ ಮುಖಾಂತರ ವಿವರಿಸಬೇಕು. Option C make the content easier, ವಿಷಯವನ್ನ ಇನ್ನೂ ಕೂಡ ಸುಲಭ ಮಾಡಬೇಕು. ಆಲ್ the above, ಮೇಲಿನ ಎಲ್ಲವೂ. ಸೊ ಏನಿರ್ಬೋದು ಹಾಗಾದ್ರೆ ಸರಿಯಾದ ಉತ್ತರ ಈ ಒಂದು ಪ್ರಶ್ನೆಗೆ? Option D all of the above ಅನ್ನೋದು ಸರಿಯಾದ ಒಂದು ಆನ್ಸರ್ ಆಗುತ್ತೆ. ಒಳ್ಳೆಯ ಶಿಕ್ಷಕರು ವಿದ್ಯಾರ್ಥಿಯ ಅಗತ್ಯಕ್ಕೆ ತಕ್ಕಂತೆ ಬೋಧನೆ ವಿಧಾನವನ್ನು ಬದಲಾವಣೆ ಮಾಡಬೇಕಾಗುತ್ತೆ. ಸೊ ತಕ್ಷಣ ರಿಪ್ಲೈ ಮಾಡಬೇಕಾಗುತ್ತೆ, ಉತ್ತರ ಕೊಡಬೇಕಾಗುತ್ತೆ, ಸೂಕ್ತ ಉದಾಹರಣೆಗಳ ಮುಖಾಂತರ ವಿವರಿಸಬೇಕಾಗತ್ತೆ, ವಿಷಯವನ್ನ ಏನ್ ಮಾಡಬೇಕಾಗುತ್ತೆ ಇನ್ನ ಕೂಡ ಸುಲಭ ಮಾಡಬೇಕಾಗುತ್ತೆ. ಹಾಗಾಗಿ ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗುತ್ತೆ. Next, if the students are not taking interest in our teaching then you will dash. ಅಂದ್ರೆ ವಿದ್ಯಾರ್ಥಿಗಳು ನಿಮ್ಮ ಬೋಧನೆಯಲ್ಲಿ ಆಸಕ್ತಿ ತೋರಿಸದೇ ಇದ್ದಾಗ ಏನ್ ಮಾಡ್ಬೇಕಾಗತ್ತೆ? Option A ignore them, option B leave the class, ತರಗತಿಯನ್ನ ಬಿಟ್ಟು ಹೋಗ್ಬೇಕು ನೀವು. Option C ask them to pay attention, ಗಮನ ಕೊಡಿ ಅಂತ ಹೇಳಬೇಕು. Option D review the teaching method, ಅಂದ್ರೆ ಬೋಧನಾ ವಿಧಾನವನ್ನ ಮರುಪರಿಶೀಲಿಸಬೇಕು ಅಂತ. ಸೊ ಇಲ್ಲಿ ಸರಿಯಾದ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಆಬ್ವಿಯಸ್ಲಿ ಆಪ್ಷನ್ ಡಿ ಸರಿಯಾದ ಆನ್ಸರ್ ಆಗುತ್ತೆ, ರಿವ್ಯೂ the teaching method ಅಂತ. ಸೊ ವಿದ್ಯಾರ್ಥಿಗಳ ಒಂದು ಆಸಕ್ತಿ ಕಡಿಮೆ ಇದ್ದಾಗ ಟೀಚರ್ಸು ತಮ್ಮ ಒಂದು ವಿಧಾನವನ್ನ ನಾವು ಆತ್ಮ ಪರಿಶೀಲನೆ ಮಾಡ್ಕೋಬೇಕಾಗುತ್ತೆ. ಲೈಕ್ ನಾವು ಏನ್ ಮಾಡ್ತಾ ಇದೀವಿ, ನಾವು ಮಾಡ್ತಾ ಇರೋದು ಕರೆಕ್ಟ್ ಆಗಿದ್ಯಾ, ನಾವು ಅವ್ರಿಗೆ ರೀಚ್ ಮಾಡ್ಬೇಕಂದ್ರೆ ನಮ್ಮ ಒಂದು ಕಂಟೆಂಟು ಅಥವಾ ನಾವು ಮಕ್ಕಳಿಗೆ ರೀಚ್ ಆಗ್ಬೇಕಂದ್ರೆ ಏನನ್ನ ಬದಲಾವಣೆ ಮಾಡ್ಕೋಬೇಕು ಅನ್ನೋದನ್ನ ನಾವು ಅಳವಡಿಸ್ಕೊಳ್ಬೇಕು. ಸೊ ಬೋಧನಾ ವಿಧಾನವನ್ನ ನಾವು ಮರು ಮರುಪರಿಶೀಲನೆ ಮಾಡಬೇಕು ಅನ್ನೋದು. So next, what quality the students like the most in a teacher? ವಿದ್ಯಾರ್ಥಿಗಳು ಶಿಕ್ಷಕರಲ್ಲಿ ಯಾವ ಗುಣವನ್ನ ಹೆಚ್ಚು ಇಷ್ಟಪಡ್ತಾರೆ? ಆಪ್ಷನ್ ಎ ಐಡಿಯಲಿಸ್ಟ್ ಫಿಲಾಸಫಿ, ಅಂದ್ರೆ ಆದರ್ಶವಾದ ತತ್ವ ಅನ್ನೋದು. ಆಪ್ಷನ್ ಬಿ ಕಂಪ್ಯಾಷನ್ ಕಂಪ್ಯಾಷನ್ ಸಹಾನುಭೂತಿ. ಆಪ್ಷನ್ ಸಿ ಡಿಸಿಪ್ಲಿನ್ ಶಿಸ್ತು. ಆಪ್ಷನ್ ಡಿ ಎಂಟರ್ಟೈನಿಂಗ್ ಮರ ಮನರಂಜನೆಯ ಸ್ವಭಾವ ಅಂತ. ಸೊ ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಆಪ್ಷನ್ ಬಿ ಕಂಪ್ಯಾಷನ್, ಸಹಾನುಭೂತಿ. ವಿದ್ಯಾರ್ಥಿಗಳು ಅರ್ಥ ಮಾಡಿಕೊಳ್ಳುವಂತಹ ಒಂದು ಕಾಳಜಿ ತೋರುವ ಶಿಕ್ಷಕರಿಗೆ ಹೆಚ್ಚು ಅರ್ಥ ಆಗ್ತಾರೆ. ಸೊ ಮಕ್ಕಳು ಮಕ್ಕಳನ್ನ ನಾವು ಅರ್ಥ ಮಾಡ್ಕೋಬೇಕು, ಅವ್ರಿಗೆ ಅವ್ರನ್ನ ಏನು ಕಾಳಜಿ ಮಾಡಬೇಕು, ಸಹಾನುಭೂತಿ ತೋರಿಸ್ಬೇಕು. ಅಂತಹ ಶಿಕ್ಷಕರು ಮಕ್ಕಳಿಗೆ ಹೆಚ್ಚು ಇಷ್ಟ ಆಗ್ತಾರೆ. ಸೊ ಆಪ್ಷನ್ ಬಿ ಕಂಪ್ಯಾಷನ್ ಅಥವಾ ಸಹಾನುಭೂತಿ ಸರಿಯಾದ ಉತ್ತರ ಆಗುತ್ತೆ. Next, research has shown that the most frequent symptom of nervous instability among teacher is dash ಅಂತ ಕೇಳಿದ್ದಾರೆ. ಅಂದ್ರೆ ಶೋಧನೆಯ ಪ್ರಕಾರ ಶಿಕ್ಷಕರಲ್ಲಿ ಕಂಡುಬರುವ ನರ ಅಸ್ಥಿರತೆಯ ಅತ್ಯಂತ ಸಾಮಾನ್ಯ ಲಕ್ಷಣ ಯಾವುದು ಅಂತ ಕೇಳಿದ್ದಾರೆ. ಸೊ ನರ್ವಸ್ ಇನ್ಸ್ಟಾಬಿಲಿಟಿ ಅಂತ. ಸೊ ಆಪ್ಷನ್ ಒಂದು ಡೈಜೆಸ್ಟಿವ್ ಅಪ್ಸೆಟ್, ಜೀರ್ಣಕ್ರಿಯೆ ತೊಂದರೆ. ಆಪ್ಷನ್ ಬಿ ಎಕ್ಸ್ಪ್ಲೋಸಿವ್ ಬಿಹೇವಿಯರ್, ಸ್ಫೋಟಕ ವರ್ತನೆ. ಆಪ್ಷನ್ ಸಿ ಫ್ಯಾಟಿಗ್ ಅಂದ್ರೆ ದಣಿವು. ಆಪ್ಷನ್ ಡಿ ವರಿ, ಚಿಂತೆ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ? ಆಪ್ಷನ್ ಬಿ ಎಕ್ಸ್ಪ್ಲೋಸಿವ್ ಬಿಹೇವಿಯರ್, ಸ್ಫೋಟಕ ವರ್ತನೆ. ಸೊ ಅದ್ರ ಜೊತೆಗೆ ಲಾಸ್ಟ್ ಒನ್ ಚಿಂತೆ ಕೂಡ ಆಗುತ್ತಲ್ವಾ, ಅತಿಯಾದ ಕೆಲಸದ ಒತ್ತಡದಿಂದ ಶಿಕ್ಷಕರಲ್ಲಿ ಏನೋ ವರಿನೆಸ್ ಅಥವಾ ಚಿಂತೆ ಕಂಡು ಬರುತ್ತೆ. ಸೊ ಇಲ್ಲಿ ಡಿ ಕೂಡ ಆಗುತ್ತೆ, ಬಿ ಕೂಡ ಆಗುತ್ತೆ. And explosive behaviour also right answer for this question. So ಹಾಗಾಗಿ option B is the right answer. Next, which one of the following is appropriate with respect to teacher student relationship ಅಂತ. ಅಂದ್ರೆ ಕನ್ನಡ ಒಂದು ಅರ್ಥ ಏನು ಅಂತ ಹೇಳಿದ್ರೆ ಈ ಒಂದು ಪ್ರಶ್ನೆಗೆ ಟೀಚರ್ ಸ್ಟೂಡೆಂಟ್ ರಿಲೇಶನ್ಶಿಪ್ ಅಂತ ಬಂದಾಗ ಶಿಕ್ಷಕ ವಿದ್ಯಾರ್ಥಿಯ ಸಂಬಂಧದ ಬಗ್ಗೆ ಕೆಳಗಿನವುಗಳಲ್ಲಿ ಯಾವುದು ಸೂಕ್ತವಾಗಿದೆ? ಆಪ್ಷನ್ ನೋಡಿ, ವೆರಿ ಇನ್ಫಾರ್ಮಲ್ ಅಂಡ್ ಇಂಟಿಮೇಟ್ ಅಂದ್ರೆ ತುಂಬಾ ಅನೌಪಚಾರಿಕ ಮತ್ತೆ ಅತಿಯಾದ ಹತ್ತಿರತೆ. Option B limited to class room only, ತರಗತಿಗೆ ಮಾತ್ರ ಸೀಮಿತ. Option C cordial and respectful ಅಂತ ಅಂದ್ರೆ ಸ್ನೇಹಪೂರ್ಣ ಮತ್ತು ಪರಸ್ಪರ ಗೌರವಪೂರ್ಣ. ಆಪ್ಷನ್ ಡಿ ಡಿಫ್ರೆಂಟ್ ಅಂತ, ಸಾರಿ ಇಂಡಿಫ್ರೆಂಟ್, ನಿರ್ಲಕ್ಷ್ಯ ಭಾವ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಏನಿರ್ಬೋದು ಹಾಗಾದ್ರೆ? Option B cordial and respectful. ಒಳ್ಳೆಯ ಶಿಕ್ಷಕ ವಿದ್ಯಾರ್ಥಿ ಸಂಬಂಧ ಸ್ನೇಹಪೂರ್ಣವಾಗಿರಬೇಕು, ಜೊತೆಗೆ ಗೌರವದ ಗಡಿ ಕೂಡ ಇರಬೇಕು. ಹಾಗಾಗಿ ಆಪ್ಷನ್ ಸಿ ಸರಿಯಾದ ಒಂದು ಆನ್ಸರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಕ್ವೆಶನ್ ನೋಡಿ, In a lively classroom situation there is likely to be ಅಂತಂದ್ರೆ, ಲೈವ್ಲಿ ಅಂದ್ರೆ ಚೈತನ್ಯಮಯ ತರಗತಿ ಪರಿಸ್ಥಿತಿಯಲ್ಲಿ ಸಾಮಾನ್ಯವಾಗಿ ಏನ್ ಕಂಡು ಬರುತ್ತೆ? Option A occasional roars of laughter, ಅಂದ್ರೆ ಕೆಲವೊಂದ್ಸಲ ನಗುವಿನ ಒಂದು ಗದ್ದಲ ಇರುತ್ತೆ, ಜೋರಾಗಿ ನಗೋದು, ಕ್ಲಾಸ್ ರೂಮ್ ಎಲ್ಲ ಫುಲ್ ನಗುವಿನ ಒಂದು ಗದ್ದಲದಿಂದ ಕೂಡಿರುವಂಥದ್ದು. ಆಪ್ಷನ್ ಬಿ ಕಂಪ್ಲೀಟ್ಲಿ ಸೈಲೆನ್ಸ್, ಸಂಪೂರ್ಣ ಮೌನ. Option C frequent teacher student dialogue, ಶಿಕ್ಷಕ ವಿದ್ಯಾರ್ಥಿಗಳ ನಡುವಿನ ನಿರಂತರ ಸಂವಾದ. Option D loud discussion among students, ವಿದ್ಯಾರ್ಥಿಗಳ ಒಂದು ಜೋರಾದ ಗದ್ದಲ ಅಂತ ಇದೆ. ಸೊ ಈ ಪ್ರಶ್ನೆಗೆ ಸರಿಯಾದ ಒಂದು ಆನ್ಸರ್ ಅಂತ ಬಂದಾಗ ಆಪ್ಷನ್ ಸಿ ಏನಿದೆ ಅಲ್ಲ, ಫ್ರೀಕ್ವೆಂಟ್ ಟೀಚರ್ ಸ್ಟೂಡೆಂಟ್ ಡೈಲಾಗ್, ಅಂದ್ರೆ ಸಕ್ರಿಯ ಕಲಿಕೆಯಲ್ಲಿ ಸಂವಾದ ಮುಖ್ಯ, ಅದ್ ಅದು ತರಗತಿಯನ್ನ ಜೀವಂತವಾಗಿರಿಸುತ್ತೆ. ಹಾಗಾಗಿ ಆಪ್ಷನ್ ಸಿ ಶಿಕ್ಷಕ ವಿದ್ಯಾರ್ಥಿಗಳ ನಡುವಿನ ನಿರಂತರ ಸಂವಾದ ಅನ್ನೋದು ಸರಿಯಾಗಿರ್ತಕ್ಕಂತಹ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, for maintaining an effective discipline in the class the teacher should dash ಅಂತ ಕೇಳಿದ್ದಾರೆ. ತರಗತಿಯಲ್ಲಿ ಪರಿಣಾಮಕಾರಿ ಶಿಸ್ತು ಕಾಪಾಡೋದಕ್ಕೆ ಶಿಕ್ಷಕರು ಏನ್ ಮಾಡಬೇಕು? ಆಪ್ಷನ್ ಒಂದು, allow students to do work what they like. Option B, deal with students strictly. Option C, give the students some problems to solve. Option D, deal with them politely and firmly ಅಂತ ಇದೆ. ಆನ್ಸರ್ ಬಂದ್ಬಿಟ್ಟು ಈ ಒಂದು ಪ್ರಶ್ನೆಗೆ ಏನಿರಬಹುದು? Yes, option D, deal with them politely and firmly. ಸೌಮ್ಯವಾಗಿ ದೃಢವಾಗಿ ವರ್ತನೆ ಮಾಡಬೇಕು. ಶಿಸ್ತು ಅಂತಂದ್ರೆ ಕೇವಲ ಭಯ ಅಂತ ಮಾತ್ರ ಅಲ್ಲ, ಪೊಲೈಟ್ ಪ್ಲಸ್ ಫರ್ಮ್ ಏನು ಬಿಹೇವಿಯರ್. ಸೊ ಹಾಗಾಗಿ ಆಪ್ಷನ್ ಡಿ ಸರಿಯಾದ ಒಂದು ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, those teachers are are popular among students who, ಅಂದ್ರೆ ಈ ಒಂದು ಪ್ರಶ್ನೆಯ ಕನ್ನಡ ಅರ್ಥ ಏನಪ್ಪಾ ಅಂದ್ರೆ ವಿದ್ಯಾರ್ಥಿಗಳಲ್ಲಿ ಯಾವ ಶಿಕ್ಷಕರು ಹೆಚ್ಚು ಜನಪ್ರಿಯವಾಗಿರ್ತಾರೆ? Option A, develop intimacy with them, ಅಂದ್ರೆ ಅತಿಯಾದ ಹತ್ತಿರ ಹತ್ತಿರತೆಯನ್ನು ಬೆಳೆಸೋ, ತುಂಬಾ ಕ್ಲೋಸ್ ಆಗಿರೋ ಅಂಥವ್ರು. Option B, help them solve their problem. Option C, award god grades, sorry good grades ಅದು actually. Option D, take classes for extra tuition fee, ಹೆಚ್ಚುವರಿ ಶುಲ್ಕಕ್ಕೆ ಟ್ಯೂಷನ್ ಅನ್ನು ತಗೊಳ್ಳೋದು ಅಂತ. ಆನ್ಸರ್ ಏನಿರ್ಬೋದು ಹಾಗಾದ್ರೆ ಈ ಒಂದು ಪ್ರಶ್ನೆಗೆ? Option B, help them solve their problem, ಅಂದ್ರೆ ಅವರ ಒಂದು ಸಮಸ್ಯೆಗಳನ್ನ ಪರಿಹಾರ ಮಾಡೋದಕ್ಕೆ ಸಹಾಯ ಮಾಡೋರು. ವಿದ್ಯಾರ್ಥಿಗಳ ಒಂದು ವೈಯಕ್ತಿಕ ಮತ್ತೆ ಶೈಕ್ಷಣಿಕ ಸಮಸ್ಯೆಗಳಿಗೆ ನೇರವಾಗಿ ಶಿಕ್ಷಕರು ಸದಾ ಪ್ರಿಯ ನೆರವಾಗುವಂತಹ ಒಂದು ಶಿಕ್ಷಕರು ಸದಾ ಇಷ್ಟ ಆಗ್ತಾರೆ, ಯಾವಾಗ್ಲೂ ಕೂಡ ಇಷ್ಟ ಆಗ್ತಾರೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಆನ್ಸರ್ ಆಗುತ್ತೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ, the essence of an effective classroom environment is dash, ಪರಿಣಾಮಕಾರಿ ತರಗತಿ ವಾತಾವರಣದ ಹೃದಯ ಭಾಗ ಯಾವುದು? Option A, a variety of teaching instructional facilities. Option B, lively students teacher interaction. Option C, pin drop silence. Option D, strict discipline ಅಂತ ಇದೆ. ಏನಿರ್ಬೋದು ಹಾಗಾದ್ರೆ ಆನ್ಸರ್ ಈ ಒಂದು ಪ್ರಶ್ನೆಗೆ? Option B, ಏನು ಆ, ಚೈತನ್ಯಮಯ ಶಿಕ್ಷಕ ವಿದ್ಯಾರ್ಥಿಗಳ ಒಂದು communication, lively students teacher interaction. So ಉಪಕರಣಗಳಿಗಿಂತ ಕೆಲವೊಂದ್ಸಲ ಸಂವಹನ ಕೂಡ ಮುಖ್ಯ ಆಗುತ್ತೆ. ಸೊ ಸಂವಾದ ಇರುವಂತಹ ಒಂದು ತರಗತಿ ಬಹಳನೇ ಎಫೆಕ್ಟಿವ್ ಆಗಿರುತ್ತೆ. ಹಾಗಾಗಿ ಆಪ್ಷನ್ ಬಿ ಸರಿಯಾದ ಒಂದು ಆನ್ಸರ್ ಆಗಿರುತ್ತೆ. Next last question. On the first day of his class, if a teacher is asked by the students to introduce himself, he should dash. ತರಗತಿಯ ಮೊದಲ ದಿನ ವಿದ್ಯಾರ್ಥಿಗಳು ಶಿಕ್ಷಕರಿಗೆ ನಿಮ್ಮ ಪರಿಚಯ ಕೊಡಿ ಅಂತ ಕೇಳಿದ್ರೆ ಟೀಚರ್ಸ್ ಏನ್ ಮಾಡಬೇಕು? ಆಪ್ಷನ್ ಒಂದು, ask them ask them to meet after the class, ತರಗತಿಯ ನಂತರ ಭೇಟಿ ಮಾಡೋದಕ್ಕೆ ಹೇಳಬೇಕು. Option B, tell them about him in brief, ತಮ್ಮ ಬಗ್ಗೆ ಸಂಕ್ಷಿಪ್ತವಾಗಿ ಪರಿಚಯ ಕೊಡಬೇಕು. Option C, ignore the demand and start teaching, ಬೇಡಿಕೆಯನ್ನು ನಿರ್ಲಕ್ಷಿಸಿ ಪಾಠವನ್ನ ಆರಂಭ ಮಾಡಬೇಕು. Option D, scold the student for this unwanted demand, ಅನಗತ್ಯ ಬೇಡಿಕೆ ಬೇಡ ಅಂತ ಗದರಿಸಬೇಕು ಅಂತ. ಸೊ ಏನಿರ್ಬೋದು ಹಾಗಾದ್ರೆ ಆನ್ಸರ್ ಇದಕ್ಕೆ? Option B, tell them about tell them about him in brief ಅಂತ ಇದೆ. ಅಂದ್ರೆ ಮೊದಲ ದಿನದ ಆ, ಅದೇನು ತಮ್ಮ ಬಗ್ಗೆ ಸಂಕ್ಷಿಪ್ತವಾಗಿ ಪರಿಚಯ ಕೊಡಬೇಕು. ಮೊದಲ ದಿನ ಪರಿಚಯ ಅಂತಕ್ಕಂಥದ್ದು ಆ, ಆತ್ಮೀಯತೆ ಮತ್ತೆ ವಿಶ್ವಾಸ ನಿರ್ಮಾಣಕ್ಕೆ ಸಹಾಯ ಮಾಡೋದ್ರಿಂದ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂತಹ ಒಂದು ಆನ್ಸರ್ ಅಂತ ಕನ್ಸಿಡರ್ ಮಾಡಬೇಕಾಗತ್ತೆ. So option B is the right answer. So ನೋಡೋದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ psychology ಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಶ್ನೋತ್ತರಗಳು. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು, ಅನುಕೂಲ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.